ಕರುಣಾನಿಧಿ ಅವತರಿಸು ಸರ್ವಜ್ಞ ನೀನು, ಕರುಣಾನಿಧಿ ಅವತರಿಸು ಸರ್ವಜ್ಞ ನೀನು. ಚರಣ ಚಿತ್ತಂಗಾಣೋ ಕೈಯೋ ಪ್ರಾರ್ಥಿಪೆನು, ಚರಣ ಚಿತ್ತಂಗಾಣೋ ಕೈಯೋ ಪ್ರಾರ್ಥಿಪೆನು. ಕರುಣನಿಧಿಯವತರಿಸು ಸರ್ವಜ್ಞ ನೀನು, ಚರಣ ಚಿತ್ತಂಗಳ ಕೈಯೋ ಪ್ರಾರ್ಥಿಪೆನು, ಚರಣ ಚಿತ್ತಂಗಳ ಕೈಯೋ ಪ್ರಾರ್ಥಿಪೆನು. ಧರಣಿಪತಿ ಸಾಲ್ವಗಳು ಪೂರ್ವದಲ್ಲಿ ನಾನು, ಧರಣಿಪತಿ ಸಾಲುಗಳು ಪೂರ್ವದಲ್ಲಿ ನಾನು, ಪೂರ್ವದಲ್ಲಿ ನಾನು. ಮರುತವನ ಇಟ್ಟವನ ಮೆಚ್ಚಿ ಒಲಿದಿಗೆನು, ಭರಿತವನ ಇಟ್ಟವನ ಮೆಚ್ಚಿ, ಅವನ ಮೆಚ್ಚಿ, ಅವನ ಮೆಚ್ಚಿ ಒಲಿದಿಗೆನು. ಕರುಣನಿಧಿಯವತರಿಸು ಸರ್ವಜ್ಞ ನೀನು. ಆ.
ಆಚಾರ್ಯರೇ, ಪ್ರಪಂಚದಲ್ಲಿ ಎರಡು ರೀತಿಯ ವ್ಯಕ್ತಿತ್ವಗಳಿರ್ತದೆ.
ಹಾ.
ಒಬ್ಬರು ಜೀವನವನ್ನ ಸವಿಯುವವರು, ಇನ್ನೊಬ್ಬರು ಜೀವನವನ್ನ ಸವೆಸುವವರಂತೆ.
ಹಾ.
ಹಾಗೆಯೇ ಜೀವನವನ್ನು ಸವೆಸುತ್ತಾ ಸವೆಸುತ್ತಾ ಚಂದ್ರಾನ್ವಯದ ಅಭ್ಯುದಯಕ್ಕಾಗಿ ನಿಮ್ಮ ಜೀವನವನ್ನೇ ಮುಡಿಪಾಗಿ ಇಟ್ಟಂತಹ ಕರುಣಾಮಯಿಗಳು ನೀವಿದ್ದೀರಿ.
ಹಾ.
ಆಚಾರ್ಯರೇ, ನಿಮ್ಮ ತಮ್ಮನನ್ನ ವರಿಸುವರೆ ನಾನು ನಿರಾಕರಿಸುತ್ತಾ ಇದ್ದೇನೆ.
ಹಾ. ಓಹೋ.
ನೀವು ಹೇಳಿದಿರಲ್ಲ, ನೀವು ಮದುವೆಯಾಗದೇ ಇರುವುದಕ್ಕೆ ಕಾರಣವೊಂದುಂಟು, ಕಥೆಯೊಂದುಂಟು ಎನ್ನುವ ಹಾಗೆ ನನಗೆ ವಿವರಿಸಿದಿರಿ.
ಹಾ. ಹೌದು.
ಹಾಗೆಯೇ ನಾನು ನಿಮ್ಮ ತಮ್ಮ ವಿಚಿತ್ರ ವೀರರನ್ನ ಮದುವೆ ಆಗದಿರುವುದಕ್ಕೂ ಒಂದು ಕಥೆ ಎನ್ನುವುದುಂಟು.
ಓ, ನನ್ನ ಹಾಗೆ ಕತೆ ಉಂಟು ನಿನಗೆ?
ಕಥೆ ಉಂಟು.
ಹಾಗಾದರೆ ನಾನು ಹಿತಪರಂ ಇಂದಿನ ಆರಭ್ಯ ಮರಣ ಪರ್ಯಂತರವು ಸತಿಯರ ಒಲಿಸೆ ರಾಜ್ಯವ ಆಳೆ. ಇನ್ನು ಮುಂದೆ ಪ್ರಪಂಚದಲ್ಲಿರುವಂತಹ ನಾರಿಯರೆಲ್ಲ ನನ್ನ ಮಾತೆ ಗಂಗೆಗೆ ಸಮಾನ ಅಂತ ಪ್ರತಿಜ್ಞೆ ಮಾಡಿದ್ದೆ. ನೀನು ಮದುವೆ ಆಗುವುದಿಲ್ಲ ಅಂತ ಪ್ರತಿಜ್ಞೆ ಮಾಡಿದ್ದೀಯ?
ಛೇ ಛೇ, ಹಾಗಲ್ಲ.
ಮತ್ತೆ?
ಪ್ರತಿಜ್ಞೆ ಮಾಡಿದವಳಲ್ಲ.
ಅಂದ್ರೆ ಕತೆ ಇದ್ರು ನನ್ನ ಹಾಗಲ್ಲ.
ಅಲ್ಲ, ಕಥೆ ಇದ್ದದ್ದು ಹೌದು.
ಸರಿ.
ಹಾಗಂತ ಪ್ರತಿಜ್ಞೆ ಮಾಡದೆ ಹೋದರೂ ಭಾಷೆಯನ್ನಿತ್ತವಳು ನಾನಿದ್ದೇನೆ.
ದೇವತೆಗಳು ಪುಷ್ಪವೃಷ್ಟಿ ಬರೆದಿದ್ದಾರ?
ಇಲ್ಲ. ನನ್ನ ಮನಸ್ಸಾಕ್ಷಿ ಎನ್ನುವುದು ಒಪ್ಪಿದೆ.
ಸರಿ.
ಮನಸ್ಸಾಕ್ಷಿಯೇ ದೊಡ್ಡದು ದೇವರು ಎನ್ನುವ ಹಾಗೆ ನಾನು ಭಾವಿಸಿದ್ದೆ.
ಏನು ಭಾಷೆ, ಯಾರಿಗೆ ಭಾಷೆ?
ಆಚಾರ್ಯರೇ, ಸ್ವಯಂವರದ ಮುನ್ನಾ ದಿನ ವನವಿಹಾರಕ್ಕಾಗಿ ಹೋದವರು ನಾವೆಲ್ಲರೂ. ವನವಿಹಾರಕ್ಕಾಗಿ ಹೋದಂತಹ ಸಂದರ್ಭ ಸಾಲ್ವೇಶನ ಪರಿಚಯ ಆಯ್ತಲ್ಲಿ.
ಸಾಲ್ವೇಶನ ಪರಿಚಯ?
ಹೌದೇ ಹೌದು.
ವನಾಂತರದಲ್ಲಿ?
ಹೌದು.
ಮೊದಲವನನ್ನು ನೋಡಿದ್ದೀಯಾ?
ಕೇಳು ದಯದ್ಯೋ, ಸತ್ಯಸಂಧ ನೀನೆಂಬುದು ಅರಿತಿರ್ಪೆ. ಸತ್ಯಸಂಧ ನೀನೆಂಬುದು ಅರಿತಿರ್ಪೆ. ನೀಯನ್ನ ಎಂದಿಗೈತಗಳೆನುತ ಮಾರ್ಗವು ನೋಡುತ್ತೀರ ಸಾಲ್ವನಲ್ಲಿಗೆ ಕಳುಹಿಸು. ನೀಯನ್ನ ಎಂದಿಗೈತಗಳೆನುತ ಮಾರ್ಗವು ನೋಡುತ್ತೀಗ ಸಾಲ್ವನಲ್ಲಿಗೆ ಕಳುಹಿಸು. ಚಂದಿರಾನ್ವಯ ದೀಪ ಕೇಳು ದಯದ್ಯೋ. ಆ ಆ ಆ ಆ
ಆಚಾರ್ಯರೇ,
ಏನು ಮಾಡಲಿ ಅಂತ?
ಯಾಕಿಷ್ಟು ಚಿಂತೆಯನ್ನ ಮಾಡ್ತಾ ಇದ್ದೀರಿ?
ದಾರಿಯೇ ತೋರ್ತಾ ಇಲ್ಲ.
ನೀವು ನಿಮ್ಮಂತವರು ಚಿಂತೆಯನ್ನ ಮಾಡುವುದು ನೋಡಿದರೆ ನಮ್ಮಂತವರಿಗೆ ಆಶ್ಚರ್ಯ ಎನಿಸುತ್ತದೆ. ಯಾಕೆ ಬಲ್ಲಿರ? ಅಂದು ಪ್ರಾಯ ಕಳೆದ ನಿಮ್ಮ ತಂದೆಯ ಪ್ರೇಮ ಪ್ರಕರಣಕ್ಕೆ ಸುಖಾಂತ್ಯವನ್ನ ಕೊಟ್ಟವರು ನೀವು.
ಹೌದು.
ಇಂದು ಪ್ರಾಯದ ಈ ಹೆಣ್ಣು ಮಗಳಿನ ಜೀವನಕ್ಕೆ, ಪ್ರೇಮದ ಪ್ರಕರಣಕ್ಕೆ ಸುಖಾಂತ್ಯವನ್ನ ಕೊಡದೆ ಹೋದಿರ ನೀವು?
ಹಾಗಲ್ಲ, ನನ್ನ ಪ್ರಕರಣವೇ ಆಗಿದ್ರೆ ಏನಾದರೂ ಒಂದು ದಾರಿಯನ್ನು ಹುಡುಕಬಹುದಿತ್ತು. ಮತ್ತೊಬ್ಬರ ಹೆಂಡತಿ ಮಾತಿನಿಂದ ಮನಸ್ಸಿನಿಂದ ತಿಳಿಯದೆ ನಾನು ತಂದೆನಲ್ಲ, ಎಂಥ ಅಚಾತುರ್ಯ ನಡೆದು ಹೋಯಿತು. ಅದಕ್ಕೇನು ಮಾಡುವುದು ಅಂತ ಯೋಚಿಸ್ತಾ ಇದ್ದೇನೆ.
ಆಚಾರ್ಯರೇ, ಆಚಾರ್ಯರೇ, ಒಂದು ಯಾಚನೆಯ ಸೂಚನೆ ನಿಮ್ಮಲ್ಲಿ.
ಪರಿಹಾರ ಏನುಂಟಪ್ಪ? ಸರಿ.
ಸಾಲ್ವೇಶ ನನ್ನನ್ನ ಪ್ರೇಮಿಸಿದ್ದಾನೆ ಎನ್ನುವುದರಲ್ಲಿ ಯಾವ ಅನುಮಾನವೂ ನನಗಿಲ್ಲ. ಎಂದಿಗೈತ ಹಳ ಎನ್ನುವ ಹಾಗೆ ನನ್ನ ದಾರಿಯನ್ನೇ ಕಾಯುತ್ತಾ ಇರುತ್ತಾನೆ ಎನ್ನುವುದರಲ್ಲಿ ಭರವಸೆಯನ್ನೇ ಇಟ್ಟವಳು ನಾನಿದ್ದೇನೆ. ಆದ್ದರಿಂದ ದಯವಿಟ್ಟು ಸೌಭ ನಗರಿಗೆ ನನ್ನನ್ನು ಮುಟ್ಟಿಸಿದಿರಿ ಅಂತಾದರೆ ಮುಂದಿನದ್ದನ್ನ ನಾನು ನೋಡಿಕೊಳ್ತೇನಂತೆ.
ಅಪ್ಪ, ದೇವರು ದೊಡ್ಡವ, ದಾರಿಯನ್ನು ನೀನೇ ತೋರಿದೆ. ಒಂದು ಕ್ಷಣದ ಮೊದಲು ಕರುಣಾನಿಧಿ ಅವತರಿಸು ಅಂತ ಕರಜೋಡಿಸಿದ್ದೆ. ನಿಜವಾಗಿ ನನ್ನ ಪಾಲಿಗೆ ನೀನೇ ಕರುಣಾನಿಧಿ.
ಅಯ್ಯಯ್ಯೋ.
ಯಾಕೆ ಗೊತ್ತಾ? ದಾರಿಯೇ ತೋಚದೆ ಕಂಗೆಟ್ಟ ನನಗೆ ಎಷ್ಟು ಸುಲಭದ ದಾರಿಯನ್ನು ತೋರಿಸಿಬಿಟ್ಟೆ ನೀನು. ಇಲ್ಲದೇ ಇದ್ರೆ ಮಾತನಾಡುವ ನೈತಿಕ ಬಲವೇ ನನಗೆ ಉಡುಗಿ ಹೋಗಿತ್ತು. ನೀನು ತಂದವನಿದ್ದಿ, ಮುಂದೇನು ಬೇಕಾದರೂ ಮಾಡುವಂತ ನೀನು ಇಲ್ಲಿಯೇ ಕುಳಿತುಕೊಂಡಿದ್ರೆ ನಾನು ನಮಃ.
ಒಳ್ಳೇದಾಗಲಪ್ಪ.
ಸ್ವಾಮಿ, ಮೊದಲಾಗಿ ಕ್ಷಮೆ ಯಾಚಿಸ್ತಾ ಇದ್ದೇನೆ.
ಓ, ಯಾಕೋ ನೀನು ಅಂತ ತಪ್ಪೇನು ಮಾಡಿದ್ದೀಯಾ?
ಹೊತ್ತು ಗೊತ್ತು ಇಲ್ಲದೆ ನಿಮ್ಮನ್ನು ಕರೆಸಿಕೊಂಡನಲ್ಲ.
ನೀನು
ಪಾಪ ಏನೆಲ್ಲ ತೊಂದರೆ ಇತ್ತೋ, ತಾಪತ್ರಯ ಇತ್ತೋ ಏನು.
ಈವರೆಗೆ ಭೀಷ್ಮನಲ್ಲಿ ಯಾವ ವಿಷಯವನ್ನ ನಾವಾಡುವುದಿರಲಿ, ಭೀಷ್ಮ ನಮ್ಮಲ್ಲಿ ಯಾವ ವಿಷಯವನ್ನೇ ಆಡುವುದಾದರೂ ಅದಕ್ಕೆ ಹೊತ್ತು ಗೊತ್ತು ಅಂತ ನಿಯಮವನ್ನು ಇಟ್ಟುಕೊಂಡವರ ನಾವು.
ಆದರೆ ನಾನು ಅದನ್ನು ಬಿಟ್ಟವನಲ್ಲ.
ನಿನ್ನ ಮಾತನ್ನು ನಾವು ಆಜ್ಞೆ ಅಂತ ಸ್ವೀಕರಿಸಿ ಯಾವ ಕಾಲಕ್ಕೂ ಸಿದ್ಧರಾಗಿದ್ದವರೇ.
ಸ್ವಾಮಿ, ನಿಮ್ಮ ಮೇಲೆ ಅಪಾರವಾದಂತಹ ಭಕ್ತಿ ಗೌರವ.
ಓ, ಆ ಕಾರಣದಿಂದಲೇ ಹಸ್ತಿನಿಯಲ್ಲಿ ನಿನ್ನ ಆಡಳಿತ ಇಷ್ಟು ಸುಖವಾಗಿದ್ದಿದ್ದು.
ಹಾಗಾಗಿ ಈ ಹೊತ್ತಿಗೆ ನಿಮ್ಮನ್ನು ಅವಸರ ಅವಸರವಾಗಿ ಕರೆಸಬೇಕಾಯಿತಲ್ಲ, ಅದಕ್ಕಾಗಿ ಕ್ಷಮೆ ಕೇಳಿದ್ದೆ.
ಏನಿಲ್ಲ,
ಪೂಜ್ಯರೇ,
ಭೋಜನ ಪೂರೈಸಿ ವಿಶ್ರಾಂತಿ ಹೊರಡುವ ಹೊತ್ತಿಗೆ ಆಜ್ಞೆ ಆಗಿದೆ ಅಲ್ಲ, ಆಮಂತ್ರಣ ಅಂದ್ರು ನಾನು ಆಜ್ಞೆ ಅಂತ ತಿಳಿದು ಓಡಿ ಬಂದಿದ್ದು.
ಸ್ವಾಮಿ, ಆರೋಗ್ಯ ಚೆನ್ನಾಗುಂಟಲ್ಲ?
ಓ, ಹಳೆ ರೋಗ ಯಾವುದು ಹೋಗಲಿಲ್ಲ, ಹೊಸ ರೋಗ ಬರ್ಲಿಕ್ಕೆ ನಾನು ಬಿಡ್ಲಿಲ್ಲ.
ಅಬ್ಬಾ, ಅಷ್ಟಿದ್ರೆ ಸಾಕು.
ಹೌದು
ಯಾಕೆಂದ್ರೆ ಹಳೆ ರೋಗ ಇದ್ದು ಇದ್ದು ಅಭ್ಯಾಸ ಆಗಿ ಹೋಗ್ತದೆ.
ಹೌದು, ಯಾವತ್ತಾದ್ರೂ ಹಾಗೆ ಹಳತ್ತು ನಮ್ಮದಾಗಿ ಇರುವುದು, ಹೊಸತು ಬಂದು ಸೇರಿ ಉಪದ್ರ ಕೊಡುವುದು.
ಹೌದು, ಹೊಸತಾಗಿ ಬಂದ್ರೆ ಅಭ್ಯಾಸ ಆಗುವುದಕ್ಕೆ ಕೆಲವು ದಿವಸ ಕಳೆದು ಹೋಗ್ತದೆ.
ಈಗ ನಮಗೆ ಆ ವಯಸ್ಸಲ್ಲ.
ಹೌದು, ಕರೆಸುವುದಕ್ಕೆ ಕಾರಣ ಇಷ್ಟೇ.
ಹೌದು, ಏನು?
ನಾನು ಕಾಶಿಗೆ ಹೋದಂತಹ ವಿಚಾರ, ಕಾಶಿಯ ನೃಪಕುಮಾರಿ ಮೂವರನ್ನು ಕರೆತಂದ ವಿಚಾರ.
ಸಂತೋಷ ಅನುಭವಿಸಿದ್ರಲ್ಲಿ ಪ್ರಥಮ ಸಾಲಲ್ಲಿ ನಾನೇ.
ನಿಮಗೆ ಗೊತ್ತಲ್ಲ ಅದು.
ಯಾಕೆ ಅಂದ್ರೆ ನಿನ್ನ ತಂದೆಯ ಮದುವೆ ಎನ್ನುವುದು ಹಸ್ತಿನಾವತಿಯಲ್ಲಿ ಆದ ಮೇಲೆ ಮಂಗಲ ಕಾರ್ಯ ಎನ್ನುವುದು ಹಸ್ತಿನಾವತಿಯಲ್ಲಿ ಆಗಲೇ.
ಹೌದು.
ನಮ್ಮಂತ ವಿಪ್ರೋತ್ತಮರು ಯಾವತ್ತೂ ಪ್ರಪಂಚದಲ್ಲಿ ಗೃಹಸ್ಥರ ನಿರೀಕ್ಷೆ ಮಾಡಬೇಕಾದದ್ದು ನಮ್ಮ ಕರ್ತವ್ಯ ತಾನೆ.
ಹೌದೇ ಹೌದು.
ಅಲ್ವೇ? ಕಾಶಿಗೆ ಹೋಗಿದ್ದಾನೆ ಪುಣ್ಯಾತ್ಮೆಯರನ್ನು ತರುವುದಕ್ಕೆ ಅಂದಾಗ ಒಂದು ಅಂಗುಲ ನೆಲ ಬಿಟ್ಟು ಹಾರಿಬಿಟ್ಟಿದ್ದೇನೆ ಸಂತೋಷ.
ಧನ್ಯೋಸ್ಮಿ ಸ್ವಾಮಿ. ನಮ್ಮ ಹಸ್ತಿನಾವತಿಯ ಅಧಿಕಾರದ ಮೇಲೆ, ಪರಂಪರೆಯ ಮೇಲೆ, ನಮ್ಮ ಸಂಸಾರದ ಮೇಲೆ ನಿಮಗೆಷ್ಟು ಆದರ, ಗೌರವ, ಪ್ರೀತಿ ಸ್ವಾಮಿ.
ನಮ್ಮ ಕರ್ತವ್ಯ ಅದು.
ನಾನು ಚಿರಋಣಿಯಾಗಿದ್ದೇನೆ.
ಆಗಲಂತೆ.
ಅಂಬಿಕೆ ಅಂಬಾಲಿಕೆ ಉಭಯರು ನನ್ನ ತಮ್ಮ ವಿಚಿತ್ರ ವೀರ್ಯನನ್ನ ಮದುವೆ ಆಗುವುದಕ್ಕೂ ಒಪ್ಪಿದ್ದಾರೆ.
ಆಗಲಪ್ಪ, ಒಳ್ಳೆಯದಾಯ್ತಾ.
ಹಿರಿಯವಳಾದಂತ ಅಂಬೆ ಮದುವೆ ಆಗು ಹೇಳಿದ್ರು. ಅದಕ್ಕಾಗಿ ನಿಮ್ಮನ್ನ ಕರೆಸಿದ್ದೇನೆ ಸ್ವಾಮಿ.
ಹೌದಾ?
ಆಗುವುದೇ ಇಲ್ಲ ಅಂತ ಕುಳಿತುಕೊಂಡಿದ್ದಾರೆ.
ಒಂದು 10-15 ವರ್ಷದ ಮೊದಲಾದ್ರೂ ನಾನು ಒಂದು ಮನಸ್ಸು ಮಾಡ್ತಿದ್ದೆ. ಈಗೆಲ್ಲ ನಮ್ಮಿಂದ ಎಲ್ಲಿ ಕೂಡ್ತದೆ ಹೇಳು?
ಸ್ವಾಮಿ, 10-15 ವರ್ಷದ ಮೊದಲಾದ್ರೆ
ಓ. ನಾನು ಒಂದು ಮನಸ್ಸು ಮಾಡ್ತಿದ್ದೆ ಅಂದೆ.
ಯಾವುದಕ್ಕೆ ಅಂತ ಕೇಳದೆ ವಿಧಿಯೇ ಇಲ್ಲ ಸ್ವಾಮಿ.
ನೀನೇನು ಗಾಬರಿ ಆಗಬೇಕಾದದ್ದಲ್ಲ. ಕಾಶಿಗೆ ಹೋಗಿ ಪುಣ್ಯಾತ್ಮೆಯರಾದ ಹೆಣ್ಣು ಮಕ್ಕಳನ್ನು ಹಸ್ತಿನಾವತಿಗೆ ನೀನು ತಂದ ಮೇಲೆ ಹಿರಿಯಳಾದ ಅಂಬೆ ನಿನ್ನ ತಮ್ಮನನ್ನು ಮದುವೆಯಾಗುವುದಕ್ಕೆ ನಿರಾಕರಿಸಿದ ಆ ನಂತರದಲ್ಲಿ ಅವಳಿಗೆ ಒಂದು ಯೋಗ್ಯವಾದ ಕನ್ಯೆಯನ್ನು ಹುಡುಕಿ ಮದುವೆ ಮಾಡುವ ಅದಾದ ವರನನ್ನು ಹುಡುಕಿ ಮದುವೆ ಮಾಡುವ ಹೊಣೆಗಾರಿಕೆ ನಮ್ಮಲ್ಲೂ ಉಂಟಲ್ಲ.
ವರನನ್ನು. ಹೌದು.
ನಿನ್ನ ಹೊಣೆಯನ್ನು ನಾವು ಹೊರಬೇಕಾದದ್ದು ಕರ್ತವ್ಯ ತಾನೆ.
ಹೌದು.
ಅದಕ್ಕಾಗಿ ಒಂದು 10-15 ವರ್ಷದ ಮೊದಲಾದ ಮನಸ್ಸು ಮಾಡ್ತಿದ್ದೆ. ಈಗ ಕೂಡುವುದಿಲ್ಲ ಓಡಾಡುವುದಕ್ಕೆ ಅಂದೆ.
ನೀವು ಮಾಡಬೇಕಾದದ್ದೇನೂ ಇಲ್ಲ.
ಹೌದಾ?
ಹೌದು.
ಹಾಗಾದ್ರೆ ವರನನ್ನು ಹುಡುಕುವ
ಅವಳೇ ಹುಡುಕಿಕೊಂಡಿದ್ದಾಳೆ.
ಅದರಲ್ಲಿಯೂ ವಿಶ್ವನಾಥ ಕಣ್ಣು ತೆರೆದ.
ಸೌಭೇಶ ಬ್ರಹ್ಮದತ್ತ ನಾಮಕನಾಗಿರುವಂತಹ ಸಾರ್ವ.
ಕೇಳಿದ್ದೇನೆ, ಹೌದು.
ಅವನನ್ನ ಪ್ರೀತಿಸಿದ್ದಾಳಂತೆ, ಅವನನ್ನೇ ಮದುವೆ ಆಗ್ತಾಳಂತೆ, ಅವ ಇವಳ ನಿರೀಕ್ಷೆಯಲ್ಲಿದ್ದಾನಂತೆ. ಅಲ್ಲಿಗೆ ಕಳುಹಿ ಕೊಡುವಂತ ಅಂಗಲಾಜಿದ್ರು.
ಹೌದಾ?
ಕಳುಹಿ ಕೊಡುವಾಗ ಒಂದು ಪದ್ಧತಿ ಕ್ರಮ ಅಂತ ಉಂಟಲ್ಲ ಸ್ವಾಮಿ.
ನೀನು ತಪ್ಪಿದವನೇ ಅಲ್ಲ.
ಪ್ರಾಯ ಸಮರ್ಥಿಯಾದಂತ ಅವಳನ್ನು ಯಾರ್ಯಾರೊಟ್ಟಿಗೋ ಕಳುಹಿ ಕೊಡುವುದಕ್ಕಾಗ್ತದ?
ಬಾರು.
ವಯೋವೃದ್ಧರು, ಜ್ಞಾನವೃದ್ಧರು, ತಮ್ಮಂತವರೇ ಆಗಬೇಕು.
ಹೌದು. ನಿಜ.
ಮತ್ತೆ ನೀವು ಕರೆದುಕೊಂಡು ಹೋದಾಗ ಅದಕ್ಕೊಂದು ಬೆಲೆ ಸಿಗ್ತದೆ, ಗೌರವ ಸಿಗ್ತದೆ.
ಹೌದು.
ಆದ್ದರಿಂದ ನಿಮ್ಮನ್ನು ಕರೆಸಿದ್ದೇನೆ, ಆಗಬಹುದಾ?
ನನಗೇನೋ ಆದಿತ್ತು.